ಲಾಕ್ ಅಂಡ್ ಪೇಂಟ್ ಈ ಒಂದು ಮೈಸೂರು ಪೇಂಟ್ಸ್ ಮತ್ತು ವಾರ್ನಿಷ್ನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಜೊತೆಗೆ ಪಕ್ಷದ ಎಲ್ಲ ಜವಾಬ್ದಾರಿಯುತ ಸ್ಥಾನದಲ್ಲಿರ್ತಕ್ಕಂಥ ಎಲ್ರಿಗೂ ಧನ್ಯವಾದವನ್ನು ತಿಳಿಸ್ತಾ, ಈ ಕಾರ್ಯಕ್ರಮದಲ್ಲಿ ನಮ್ಮ ಸಚಿವರ ಪುತ್ರರಾದಂಥ ನಿತಿನ್ ವೆಂಕಟೇಶ್ ಅವರು, ನಮ್ಮ ಕುರಿ ಮತ್ತು ಮೇಕೆ ನಿಗಮದ ಅಧ್ಯಕ್ಷ ರಮೇಶ್ ಅವರು, ಜೊತೆಗೆ ಈ ಕಂಪನಿಯ ಮ್ಯಾನೇಜಿಂಗ್ ಡೈರೆಕ್ಟರ್ MD ಆದಂಥ ಮೊಹಮ್ಮದ್ ಇರ್ಫಾನ್ ರವರು, ಇಲ್ಲಿಯ ಎಲ್ಲ ಸಿಬ್ಬಂದಿಗಳು ಇವತ್ತು ಬೆಳಗಿನಿಂದ ಈ ಒಂದು ಪೂಜೆಯ ವ್ಯವಸ್ಥೆ ಮಾಡಿ ಎಲ್ಲರಿಗೂ ಗೌರವವನ್ನು ಸಲ್ಲಿಸಿರ್ತಕ್ಕಂಥ ಈ ಒಂದು ಸಂಸ್ಥೆಗೆ ನಾನು ಧನ್ಯವಾದವನ್ನು ಹೇಳ್ತಾ, ಈ ಸಂಸ್ಥೆಯನ್ನ ನಾಲ್ವಡಿ ಕೃಷ್ಣರಾಜ ಒಡೆಯರು ಇದನ್ನು ಸ್ಥಾಪಿಸಿರ್ತಕ್ಕಂಥದ್ದು. ಅವರ ಕೊಡುಗೆ ಇಲ್ಲದಿದ್ರೆ ನಾವು ಇವತ್ತಿಲ್ಲಿ ಬಂದು ಕೂತ್ಕೊಳ್ಳೋ ವ್ಯವಸ್ಥೆನೇ ಇರಲಿಲ್ಲ. ಮೈಸೂರಿನ ಎಲ್ಲ ಅಭಿವೃದ್ಧಿಗೆ ನಿರ್ಮಾಣಕರ್ತರಾಗಿರ್ತಕ್ಕಂಥ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರನ್ನು ನೆನೆಸ್ಕೊಂಡು ಅವರನ್ನ ಸದಾ ನಾವು ನೆನೆಸಿದ್ರೆ ನಮಗೆ ಎಲ್ಲಿ ಹೋದ್ರೂ ಒಂದು ನೆಲೆ ಸಿಗುತ್ತೆ, ಬದುಕು ಸಿಗುತ್ತೆ. ಈ ನಾಡಿನ ಜನತೆ ಕೊಟ್ಟಂತ ಅವರು ಕೆಲಸ ಕಾರ್ಯಗಳು, ವಿದ್ಯಾಸಂಸ್ಥೆಗಳು ಎಲ್ಲವನ್ನ ಸೃಷ್ಟಿ ಮಾಡಿರ್ತಕ್ಕಂಥದ್ದು ನಾಲ್ವಡಿ ಕೃಷ್ಣರಾಜ ಒಡೆಯರು. ಈಗ ಈ ಒಂದು ಅದೇ ಹಾದಿಯಲ್ಲಿ ಸಿದ್ದರಾಮಯ್ಯನವರು ಸಮೇತ ಈ ರಾಜ್ಯದ ಜನಪರ ಕಾರ್ಯಕ್ರಮಗಳನ್ನು ಕೊಟ್ಟು ಬಡವರು, ನೊಂದವರು, ಕೂಲಿ ಕಾರ್ಮಿಕರು ಎಲ್ಲ ರಂಗದಲ್ಲಿ ಅವರ ಕೆಲಸ ಕಾರ್ಯಗಳನ್ನು ಜನ ಮೆಚ್ಚಿ ಇವತ್ತು ರಾಜ್ಯದ ಮುಖ್ಯಮಂತ್ರಿ ಆಗಿ 2 ವರ್ಷ ಎರಡನೇ ಅವಧಿಗೆ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರ ಮಾರ್ಗದರ್ಶನದಲ್ಲಿ ನಾವು ಕೆಲಸ ಮಾಡಲಿಕ್ಕೆ ನಾವೆಲ್ಲ ತಯಾರಾಗಿದ್ದೀವಿ. ಜವಾಬ್ದಾರಿಯುತ ಸ್ಥಾನವನ್ನು ನಿರ್ವಹಿಸುವಂಥ ಕೆಲಸವನ್ನು ಸಮೇತ ನಾವು ಮಾಡ್ತೇವೆ. ಈ ಕಂಪನಿ 1937ರಲ್ಲಿ ಪ್ರಾರಂಭ ಆಗಿದೆ. 1937ರಲ್ಲಿ ಪ್ರಾರಂಭ ಆಗಿ ಹಲವಾರು ಉದ್ಯೋಗಿಗಳು, ಅಧ್ಯಕ್ಷರುಗಳು ಎಲ್ಲರೂ ಸೇವೆ ಸಲ್ಲಿಸಿ ಹೋಗಿರ್ತಕ್ಕಂಥದ್ದು ನಾವು ಕಾಣ್ತಾ ಇದ್ದೇವೆ. ಆ ಅವಕಾಶ ನನಗೂ ಒಂದು ಸಿಕ್ಕಿದೆ ಅಂತ ಹೇಳಿದ್ರೆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ, ಸಿದ್ದರಾಮಯ್ಯನವರ ಆಶೀರ್ವಾದ, DK Shivakumar ಆಶೀರ್ವಾದ, ನಮ್ಮ ಸಚಿವರ ಆಶೀರ್ವಾದ, ನಮ್ಮೆಲ್ಲರ ಅಭಿಮಾನಿಗಳ ಆಶೀರ್ವಾದ ಅಂತ ನಾನಾದರೂ ಭಾವಿಸ್ತಾ, ಈ ಕಂಪನಿಯ ಏಳಿಗೆ ಆಗಬೇಕು, ಉದ್ಧಾರ ಆಗಬೇಕು ಅಂತ ಹೇಳಿ ಎಲ್ಲರೂ ಶ್ರಮ ಪಟ್ಟಿರ್ತಕ್ಕಂಥವ್ರು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಹಾಕೊಟ್ಟಂಥ ಮಾರ್ಗದರ್ಶನದಲ್ಲಿ ನಾವು ಆ ಕೆಲಸವನ್ನು ಮಾಡ್ಕೊಂಡು ಹೋಗುವಂಥದ್ದು.
ಹಾಗಾಗಿ ಇವತ್ತು ಅಧಿಕಾರವನ್ನು ಸ್ವೀಕಾರ ಮಾಡಿ ನಾವು ಮೊದಲನೇದಾಗಿ ಮಾಧ್ಯಮದವರ ಜೊತೆ ಒಂದೆರಡು ಮಾತಾಡೋಣ ಅಂತ ಹೇಳಿ ಕರೆದಿದ್ವಿ. ತಾವೆಲ್ಲ ಬಂದಿದ್ರಿ, ಅದಕ್ಕೆ ಸ್ವಾಗತವನ್ನು ಹೇಳ್ತಾ, ಈ ಕಂಪನಿ ಈಗಾಗಲೇ 24-25 ಸಾಲಿನಲ್ಲಿ ಕಂಪನಿಯ ಒಟ್ಟು ರು ವಹಿವಾಟು ಆಗಿದ್ದು,
ಪ್ರಪಂಚದಲ್ಲಿ ನಾವು ಹೊರಗಡೆ ಕೂಡ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೀವಿ. ಬೇರೆ ಬೇರೆ ಈ ಸಲ ಕೂಡ ಹೊರಗಡೆ ನಾವು ಬೇರೆ ಬೇರೆ ದೇಶದಿಂದ ನಮ್ಮಿಂದ ತಗೊಳ್ತಾರೆ. ಇಂಡೆಲಿಬಲ್ ಇಂಕಿಗೆ ನಾವು ಫೇಮಸ್.
ಲಾಭದಾಯಕವಾಗಿದೆ ಅಲ್ಲ ಸರ್?
ಹಾ, ಲಾಭದಾಯಕವಾಗಿದೆ. ಅಂಡ್ ಸರ್ಕಾರ ನಾವು ಡಿವಿಡೆಂಡ್ ಕೊಡ್ತೀವಿ. ಸರ್ಕಾರದಿಂದ ಏನು ಅಂದ್ರೆ ಗ್ರಾಂಟ್ಸ್ ಗಿಂಟ್ಸ್ ಏನು ತಗೊಳ್ಳಲ್ಲ. ಇದು ಸ್ವಾವಲಂಬವಾಗಿದೆ.
ಈ ಲಾಕ್ ಅಂಡ್ ಪೇಂಟ್ ಅಂತಾರಾಜ್ಯದಲ್ಲಿ ಸ್ವಲ್ಪ ಪ್ರಸಿದ್ಧಿ ಇದೆ, ನಮ್ಮ ಕರ್ನಾಟಕದಲ್ಲಿ ಯಾಕೆ ಅದು ಪ್ರಸಿದ್ಧಿ ಇಲ್ಲ?
ಅಂದ್ರೆ ನಾವು ಇದಕ್ಕೆ ಬಂದಿಲ್ಲ ಅಲ್ಲ, ಡೆಕೋರೇಟಿವ್ ಪೇಂಟ್ಸ್ಗೆ ಬಂದಿಲ್ಲ. ಹೌದು, ನಿಮ್ಮ ಮನೆಗಳಿಗೆ ಇದಕ್ಕೆ ಅದರಲ್ಲಿ ಇದ್ರೆ ಅವಾಗ ನಾವು ಪ್ರಚಾರ ಗಿಚಾರಕ್ಕೆ ಹೋಗ್ತೀವಿ. ಇವಾಗ ನಮ್ದು ಇನ್ಸ್ಟಿಟ್ಯೂಷನಲ್ ಬಯರ್ಸ್ ಜಾಸ್ತಿ. KSRTC, BMTC, railways ಅಂತವರು ತಗೊಳ್ತಾರೆ. ಅಂತವ್ರಿಗೆ ನಾವು ಅಷ್ಟೇ ಅಷ್ಟರಲ್ಲಿ ಮಾಡಿಕೊಂಡು ನಮ್ದು ಮೇನ್ ಫೋಕಸ್ ಏನು ಇವಾಗ ಎಲೆಕ್ಷನ್, ಇವಾಗ ಬಿಹಾರ್ ಎಲೆಕ್ಷನ್ ನಡೀತಾ ಇದೆ ಕೆಲಸ, ಅದು ನಮಗೆ ಮೇನ್ ಫೋಕಸ್. ಎಲ್ಲ ಇವಾಗ ನೆಕ್ಸ್ಟ್ ಯಾವ ಎಲೆಕ್ಷನ್ ಬರುತ್ತೆ, ನಾವು ಬೇರೆ ಕಡೆ ಯಾರಿಗೂ ತಗೊಳ್ಳೋಕೆ ಅವಕಾಶನೇ ಇಲ್ಲ ನಮಗೆ. ಮತ್ತೆ ಇನ್ನೊಂದು ಏನ್ ಹೇಳ್ಬೇಕಂದ್ರೆ, ಇನ್ನೊಂದು 10 ವರ್ಷಕ್ಕೆ ನಮಗೆ ಕೊಟ್ಟಿದ್ದಾರೆ ಅದು ಲೈಸೆನ್ಸ್, ಎಕ್ಸ್ಕ್ಲೂಸಿವ್ ಲೈಸೆನ್ಸ್, ಯಾರು ಮಾಡಂಗಿಲ್ಲ.
ಈಗ ಏನು ಅಧ್ಯಕ್ಷರು ಹೇಳೋ ಕಾರ್ಯಗಳನ್ನ ಮಾಡಬೇಕು ಅಂತ ನಿರೂಪಿಸ್ಕೊಂಡಿದ್ದಾರೆ, ಆ ಕಾರ್ಯಗತನ ತಮ್ಮ ನೇತೃತ್ವದಲ್ಲಿ ಮಾಡೋಕ್ಕೆ ಬಿಲ್ಲಾಸಿಯಾಗಿದೆಯಾ?
100% ಆಗ್ತದೆ. ಅಂಡ್ ನಾವು ಪ್ರಯತ್ನ ಪಡ್ತೀವಿ, ಸಾಹೇಬ್ರ ಇದರಲ್ಲಿ ನಾವು ಮಾಡ್ತೀವಿ ಅಂತ ನನಗೆ ಭರವಸೆ ಇದೆ.
ಹೊಸ ಆಲೋಚನೆಗಳೇನ
ನಮಸ್ಕಾರ. ನಾನು ಮೊದಲನೇದಾಗಿ ನೂತನವಾಗಿ ಮೈಸೂರು ಪೇಂಟ್ಸ್ ಮತ್ತು ವಾರ್ನಿಷ್ ನಿಗಮದ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ನಮ್ಮ ತಾಲೂಕಿನ ಗಣೇಶನವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಈ ಕಾರ್ಯ ನೆರವೇರೋದು ನಮ್ಮ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಹಾಗೂ ನಮ್ಮ ಉಪಮುಖ್ಯಮಂತ್ರಿಗಳಾದ ಡಿ.ಕೆ. ಶಿವಕುಮಾರ್ ಅವರ ಆಶೀರ್ವಾದದೊಂದಿಗೆ ಇವತ್ತು ಗಣೇಶನವ್ರಿಗೆ ಈ ಒಂದು ಅವಕಾಶನ ಮಾಡಿಕೊಟ್ಟಿದ್ದಾರೆ. ನಾನು ಹಾಗೆ ಭಾಳ ಭಾಳ ಹಿಂದೆನೇ ಅವ್ರಿಗೆ ಈ ಒಂದು ಸ್ಥಾನ ಲಭಿಸಬೇಕಿತ್ತು. ಅವರು ನಮ್ಮ ತಾಲೂಕಿನಲ್ಲಿ ಸುಮಾರು ಒಂದು 20-25 ವರ್ಷದಿಂದ ಸಕ್ರಿಯ ರಾಜಕಾರಣದಲ್ಲಿ ತಮ್ಮ ತಾವೇ ತೊಡಗಿಸ್ಕೊಂಡಿದ್ದಾರೆ, ಸಮಾಜ ಸೇವೆಯಲ್ಲೂ ಕೂಡ ತಮ್ಮ ತಾವೇ ತೊಡಗಿಸ್ಕೊಂಡಿದ್ದಾರೆ. ಈಗ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲೂ ಕೂಡ ಸುಮಾರು ಒಂದು 10-12 ವರ್ಷದಿಂದ ಸಕ್ರಿಯವಾಗಿ ಅವರು ನಮ್ಮ ಪಕ್ಷ ಸಂಘಟನೆಯಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಹಾಗಾಗಿ ನಮ್ಮ ತಂದೆಯವರು ಕೂಡ ನಮ್ಮ ಸಿದ್ದರಾಮಯ್ಯ ಅವರಿಗೆ ಒಂದು ಕಿವಿ ಮಾತನ್ನು ಹೇಳಿದರು, ನಮ್ಮ ಗಣೇಶ್ ಅವರಿಗೆ ಒಂದು ಸ್ಥಾನಮಾನನ ತಾವು ಕಲ್ಪಿಸ್ಕೊಡ್ಬೇಕು ಅಂತ. ನಾನು ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಬಹಳ ಹೃದಯಪೂರ್ವಕ ಧನ್ಯವಾದ ಸಲ್ಲಿಸ್ತೀನಿ. ಯಾಕೆಂದರೆ ಪಿರಿಯಾಪಟ್ಟಣ ತಾಲೂಕಿಗೆ ಒಂದು ಸಚಿವ ಸ್ಥಾನ ಕೊಟ್ಟು ಅದರ ಜೊತೆಗೆ ಒಂದು ನಿಗಮ ಮಂಡಳಿಯನ್ನು ಕೂಡ ನಮ್ಮ ಗಣೇಶ್ ಅವರನ್ನು ಗುರುತಿಸಿ ಇವತ್ತು ಕೊಟ್ಟಿರೋದಕ್ಕೆ ನಾನು ಅವ್ರಿಗೆ ಧನ್ಯವಾದ ಸಲ್ಲಿಸ್ತೀನಿ. ಇವತ್ತು ಮುಂದೊಂದು ದಿನಗಳಲ್ಲಿ ನಮ್ಮ ಗಣೇಶಣ್ಣವರು ಈ ಸಂಸ್ಥೆನ ಸಿದ್ದರಾಮಯ್ಯನವರ ಆಶೀರ್ವಾದದೊಂದಿಗೆ, ಅವರ ಇದರ ಸಲಹೆಯೊಂದಿಗೆ ಇನ್ನೂ ಎತ್ತರ ಮಟ್ಟಕ್ಕೆ ಈ ನಿಗಮ ಮಂಡಳಿನ ತಗೊಂಡೋಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಬಯಸ್ತೇನೆ. ಹಾಗೆ ನಮ್ಮ ತಾಲೂಕಿನ ರಾಜಕಾರಣದಲ್ಲೂ ಕೂಡ ತಾವು ಸಕ್ರಿಯವಾಗಿ ಮುಂದುವರಿಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ, ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ತೀನಿ.
Nandini, BharathNewstv, Mysuru.